Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಇವತ್ತು ಏಪ್ರಿಲ್ ಒಂದನೇ ತಾರೀಕು. ಏಪ್ರಿಲ್ ಒಂದು ಅಂತಂದ್ರೆ ವಿಶ್ವದಾದ್ಯಂತ ಮೂರ್ಖರ ದಿನಾಚರಣೆಯನ್ನು ಆಚರಿಸಿರುವಂತಹ ದಿನ ಇವತ್ತು. ಅಂತಂದ್ರೆ ವಿಶ್ವ ಮೂರ್ಖರ ದಿನಾಚರಣೆ ಅಂತ ಹೇಳಿ ಪರಿಗಣಿಸಿ, ನಾವು ಚಿಕ್ಕ ಮಕ್ಕಳಿದ್ದಾಗಿಂದಲೂ ಶಾಲಾ ಕಾಲೇಜುಗಳಲ್ಲಿ ನಮ್ಮ ಸಹಪಾಠಿಗಳು ನಮ್ಮನ್ನ ಯಾವುದೋ ಒಂದು ರೀತಿಯ ಮೂರ್ಖತೆಗೆ ಒಳಪಡಿಸಿದ್ದನ್ನ ನಾವು ನೋಡ್ತಾ ಬಂದಿದ್ದೇವೆ. ಅಂತಂದ್ರೆ ಸಾಕಷ್ಟು ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಇದೊಂದು ಮೂರ್ಖರ ದಿನಾಚರಣೆ ಎಂದು ಒಂದು ರೀತಿಯ ಮೋಜು, ಒಂದು ರೀತಿಯ ಇನ್ನೊಬ್ಬರನ್ನ ಮೂರ್ಖರನ್ನಾಗಿ ಮಾಡಿಸುವುದು, ತಾವು ಖುಷಿ ಪಡುವ ಒಂದು ಸಂತಸ ಪಡುವ ಒಂದು ಮೋಜು. ಬಂಧು ಬಂಧುಗಳ ಮಧ್ಯೆ ಇರ್ಬೋದು, ಸ್ನೇಹಿತರ ಮಧ್ಯೆ ಇರ್ಬೋದು, ಅಷ್ಟೇ ಏಕೆ ಮಾಧ್ಯಮಗಳಲ್ಲೂ ಕೂಡ, ಒಂದು ರೀತಿಯ ಟಿ ವಿ ಮಾಧ್ಯಮಗಳಲ್ಲೂ ಕೂಡ ಜನರನ್ನ ಮೂರ್ಖರನ್ನಾಗಿಸೋಕ್ಕೆ ಹಲವಾರು ಹಲವಾರು ವಿಧ ವಿಧದ ಮಾರ್ಗಗಳನ್ನು ಹುಡುಕಿ ಮೂರ್ಖರನ್ನಾಗಿ ಮಾಡುವುದು ಸಹಜವೇ. ಏಪ್ರಿಲ್ ಒಂದನೇ ತಾರೀಕು. ಈ ಏಪ್ರಿಲ್ ಒಂದನೇ ತಾರೀಕು ನಾನು ನಮ್ಮ ಶ್ರೋತೃಗಳಿಗೆ ಯಾವುದೇ ರೀತಿ ಮೂರ್ಖರನ್ನಾಗಿ ಮಾಡದೆ, ಯಾವುದೇ ರೀತಿಯ ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸದೆ, ಒಂದು ನೈಜ ಒಂದು ಸುದ್ದಿಯನ್ನ ನೈಜತೆಯನ್ನಾಗಿ ಕಾಪಾಡಿಕೊಂಡು ಮೂರ್ಖರ ದಿನಾಚರಣೆಯನ್ನ ನಾನು ಆಚರಿಸದೆ ಒಂದು ರೀತಿಯ ಒಂದು ಸಹಜವಾಗಿ ಒಂದೆರಡು ನಿಮಿಷ ನಿಮ್ಮ ಮುಂದೆ ಕಳಿಬೇಕು ಅಂತ ಬಂದು ಕೂತಿದ್ದೇನೆ. ಒಂದು ರೀತಿ ಹೆಚ್ಚು ಸಂತೋಷವಾಗಿರುವ ವ್ಯಕ್ತಿಗಳಲ್ಲಿ ಸಂತಸಕ್ಕೆ ನಿಜವಾದ ಸುಖಿಗಳು ಯಾರು ಅಂತ ಅಂತ ಮನೋವಿಜ್ಞಾನಿಗಳು ಹುಡುಕಕ್ಕೆ ಆರಂಭ ಮಾಡ್ತಾರೆ. ನಮ್ಮ ಮನೋವಿಜ್ಞಾನಿಗಳು ಸಾಕಷ್ಟು ಜನರನ್ನ, ಸಾಕಷ್ಟು ಜನ ಸಂತೋಷಕ್ಕೆ ಕಾರಣ ಏನು ಅನ್ನ ಹುಡುಕದಕ್ಕೆ ಅಂಶಗಳನ್ನು ಹುಡುಕ್ತಾ ಹೋದಾಗ ಅವರಿಗೆ ಸಿಕ್ಕಂತ ಒಂದು ನಾಲ್ಕೈದು ಅಂಶಗಳನ್ನ ನಿಮ್ಮ ಮುಂದೆ ಆ ವ್ಯತ ವ್ಯತಿರಿಕ್ತಪಡಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಒಬ್ಬ ವ್ಯಕ್ತಿ ತನ್ನ ಜೀವಮಾನದಲ್ಲಿ ಒಂದು ಜೀವಿತಾವಧಿಯಲ್ಲಿ ಸಾಕಷ್ಟು ಸಂತೋಷವಾಗಿರ್ಬೇಕು ಅಂತಂದ್ರೆ ಆತ ತನ್ನ ಸ್ನೇಹಿತರೊಡನೆ, ಬಂಧು ಬಾಂಧವರೊಡನೆ ಅತ್ಯಂತ ಪ್ರೀತಿ ನಮ್ರತೆಯಿಂದ ನಡ್ಕೋತಾ ಹೋಯ್ತು ಅಂದ್ರೆ ತನಗೆ ತಾನೇ ಜೀವನ ಸಾಕಷ್ಟು ಸಂತೋಷದಾಯಕವಾಗಿರುತ್ತೆ ಒಂದು. ಎರಡನೆಯದು, ನಮಗೆ ಅಗತ್ಯವಾದ ವಸ್ತುಗಳನ್ನ ಕೊಂಡುಕೊಳ್ಳಿಕ್ಕೆ ನಾವು ಹಣ ಗಳಿಸಬೇಕೇ ವಿನಃ ಹಣಕ್ಕಾಗಿ ನಾವು ಬದುಕಬಾರ್ದು. ಹಣಕ್ಕಾಗಿ ನಾವು ಬದುಕ್ತಾ ಹೋಗ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ನೆಮ್ಮದಿ ಸಂತೋಷನ ನಾವು ಕಳ್ಕೋಬೇಕಾಗುತ್ತೆ. ಮೂರನೇದು, ಸಾಕಷ್ಟು ಐಷಾರಾಮಿ ಜೀವನಕ್ಕೆ ಒಳಪಡದೆ ಐಷಾರಾಮಿ ಗೆಜೆಟ್ಗಳನ್ನ ತಗೊಂಡು ಅದನ್ನ ನಮ್ಮದಾಗಿಸ್ಕೊಳ್ಳೋಕೆ ಹೊರಡದೆ ಅದರ ಬದಲು ಆ ಸಮಯವನ್ನ ಪ್ರೇಕ್ಷಣೀಯ ಸ್ಥಳವೋ ಅಥವಾ ಇನ್ಯಾವುದಾದ್ರೂ ಒಂದು ರೀತಿಯ ಆ ನೋಡುವಂತ ಸ್ಥಳಗಳಿಗೆ ಒಂದು ರೀತಿಯ ಆ ಪ್ರವಾಸ ಮಾಡುವುದಿದೆಯಲ್ಲ, ಇದಂತೂ ಅತ್ಯಂತ ಸಂತೋಷದಾಯಕದಂತ ಒಂದು ಪ್ರಕ್ರಿಯೆ. ಇನ್ನೊಂದು, ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯ ಇದೆ ಅಷ್ಟು ಹಣ ಗಳಿಸುತ್ತಾ, ಇನ್ನೊಬ್ಬರು ಸಾಕಷ್ಟು ಶ್ರೀಮಂತರಾಗಿದ್ದಾರೆ, ಅವರ ಹತ್ರ ಆ ಕಾರಿದೆ, ಇವರ ಹತ್ರ ಈ ಕಾರಿದೆ ಅಂತ ಕೊರಗದೆ ತಮಗ್ ಬಂದಂತಹ ತಮ್ಮ ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ಸ್ವೀಕರಿಸುವಂತ ಮನೋಭಾವ ಇದ್ರೆ ತನಗ್ ತಾನೇ ಆ ವ್ಯಕ್ತಿ ಹೆಚ್ಚು ಸಂತೋಷ ಸಂತೋಷಾಧಾರಿತವಾಗಿರ್ತಾನೆ ಅನ್ನೋದು ಕೂಡ ಮನೋವಿಜ್ಞಾನಿಗಳ ಒಂದು ರೀತಿಯ ಅಂಶಗಳು. ಇನ್ನೊಂದು ಅಂಶ ಏನಂತಂದ್ರೆ, ಇತರರಿಗೆ ಸಹಾಯ ಮಾಡುವಂಥದ್ದು. ಇತರರಿಗೆ ಒಂದಲ್ಲ ಒಂದು ರೀತಿ ಸಹಾಯಕ್ಕೆ ನೆರವಾಗ್ತಾ ಸಹಾನುಭೂತಿ ಅಂತ ನೆರವಾಗೋದು ಇದೆಯಲ್ಲ, ಇದು ಕೂಡ ಸಂತಸದ ವ್ಯಕ್ತಿ ಸಂತಸದಿಂದಿರುವ ವ್ಯಕ್ತಿಯ ಒಂದು ರೀತಿಯ ಅಂಶ ಅಂತಾನೆ ಹೇಳಬಹುದು. ಕೊನೆಯದಾಗಿ ಇನ್ನೊಂದು ಅಂಶ ಹೇಳಬೇಕು ಅಂತಂದ್ರೆ, ಯಾವ ವ್ಯಕ್ತಿ ಹೆಚ್ಚು ಹೆಚ್ಚು ಸಂತೋಷವಾಗಿರ್ತಾರೆ ಅವ ಆತನ ಜೀವನದಲ್ಲಿ ಆತ ತಪ್ಪನ್ನ ಮಾಡಿರೋದಿಲ್ಲ. ನಾವು ತಪ್ಪು ಮಾಡಿದಾಗ ತಾನೇ ನಮಗ್ ಭಯ ಉಂಟಾಗೋದು. ತಪ್ಪನ್ನ ಎಸಗದೇ ಇದ್ದಾಗ ತನಗೆ ತಾನೇ ವ್ಯಕ್ತಿ ಸಂತೋಷದಾಯಕ ಆಗಿರ್ತಾನೆ ಅನ್ನೋದು ನಮ್ಮ ಮನೋವಿಜ್ಞಾನಿಗಳ ಒಂದು ಪರಿಕನೆಯಲ್ಲಿ ಪರಿಕಲ್ಪನೆಯಲ್ಲಿ ಬಂದಂತಹ ಅಂಶಗಳು ಅಂತ ನಾವು ಹೇಳ್ಬೋದಾಗಿದೆ. ಎಲ್ಲರಿಗೂ ನಮಸ್ಕಾರ.